Hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇದ್ದರೆ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಸೊ ಹೇಗೆ ಮಾಡೋದು ಏನು ಡೀಟೇಲ್ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ. ತುಂಬ ನ್ಯಾಚುರಲ್ ಆಗಿ ತುಂಬ ಎಫೆಕ್ಟಿವ್ ಆಗಿದೆ. ಸೊ ನಮ್ಮ ಮನೆಯಲ್ಲಿ ಇವತ್ತು ನಾಗರ ಹಬ್ಬನ ಮಾಡ್ತಾ ಇದ್ದೀವಿ. ಕೆಲವರು ಸುಬ್ರಹ್ಮಣ್ಯ ಷಷ್ಠಿ ಮಾಡ್ತಾರೆ, ಕೆಲವರು ನಾಗರ ಹಬ್ಬ ಮಾಡ್ತಾರೆ.
ನಮಗೆ ಹಶ್ವಾಗ್ತೈತೆ ಕೇಳು ಮಾಮ, ಹಶ್ವಾಗ್ತಿದೆಯಾ ಅಂತ ಕೇಳು. ಕೇಳು ಮಾಮಗೆ, ಮಾಮ ಹಶ್ವಾಗ್ತಿದೆಯಾ ಮಾಮ ಅಂತ ಕೇಳು. ಕೇಳ, ಉಪವಾಸ ಇದ್ದಾನಲ್ಲ ಮಾಮ. ಕೇಳಲ್ಲಿ ಮಾವ ಬೇಕಾ ಒದೇನು ಅನ್ನ? ನೀನು ಅಂದ್ರೆ ಚಾಕ್ಲೇಟ್ ಕೊಡ್ತೀನಿ. ಮಾವ ಬೇಕಾ ಒದೇನು ನೋಡು, ನೋಡ ಹುಷಾರನ್ನು. ಮಾವ ಬೇಕಾ ಒದೇ ಹುಷಾರಂದ್ರೆ ಚಾಕ್ಲೇಟ್ ಕೊಡ್ತೀನಿ, ಡೈರಿ ಮಿಲ್ಕ್ ಕೊಡ್ತೀನಿ. ಅನ್ನ ಅನ್ನ ಲೋ ಮಂಗ ಮಂಗಣ ಅನ್ನ. ಇಟ್ಕೊಂಡ್ಲಲ್ಲ ಮಗ್ನ.
ನನ್ನ ಮಗಳು ಇವಾಗ ಈಜೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ತುಂಬ ನೀಟಾಗಿ ಈಜೋದಿಲ್ಲ, ಸೊ ಸ್ವಲ್ಪ ಈಜ್ಕೊಂಡು ಹೋಗ್ತಾಳೆ. ಸೊ ಅದೊಂದು ಕ್ಲಿಪ್ ತಗೊಂಡೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಮತ್ತು ಇವತ್ತು ಉಪವಾಸ ಇರುವಂಥವರು ಏನು ಬೇಯಿಸಿದ್ದನ್ನು ತಿನ್ನೋ ಹಾಗಿಲ್ಲ, ಅಂದರೆ ಬೆಳಗ್ಗೆ ತಿಂಡಿ ಕೂಡ ಮಾಡೋ ಹಾಗಿಲ್ಲ. ಮಧ್ಯಾಹ್ನ ಊಟ ಮಾಡಬೇಕು. ಏನು ಪೂಜೆ ಮಾಡಿ ನೈವೇದ್ಯ ಮಾಡಿ ಎಡೆ ಇಟ್ಟಿರ್ತಾರೆ ಅದನ್ನು ಊಟ ಮಾಡಬೇಕು. ಹಣ್ಣು, ಹಂಪಲು, ಎಳ್ನೀರು ಈ ಥರ ಎಲ್ಲ ತಿನ್ಬೋದು. ಸೊ ಪ್ರತಿ ವರ್ಷ ಅಪ್ಪ ಇರೋರು, ಈ ವರ್ಷ ಅಪ್ಪಗೆ ಹುಷಾರಿಲ್ಲಲ್ಲ, ಹಾಗಾಗಿ ತಮ್ಮ ಉಪವಾಸ ಇದ್ದಾನೆ. ಮತ್ತು ಈ ಹಬ್ಬಕ್ಕೆ ನಾವು ಚಿಗಣಿ ಟಮಟ ಅಂತ ಮಾಡ್ತೀವಿ. ಅಕ್ಕಿ ಹಿಟ್ಟಲ್ಲಿ ಟಮಟ ಮಾಡಿ ಏನು ಕಪ್ಪು ಕಲರ್ ಇತ್ತು ಅದು ಕಪ್ಪೆಳ್ಳಲ್ಲಿ ಚಿಗಣಿ ಅಂತ ಮಾಡ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ, ಬೆಲ್ಲ ಹಾಕಿ ಎಲ್ಲ ಮಾಡುವಂಥದ್ದು. ಮತ್ತು ಈ ಹಬ್ಬದ ದಿವಸ ಹುತ್ತ ಎಲ್ಲಿರುತ್ತೆ ಅಲ್ಲಿಗೆ ಹೋಗಿ ನೀಟಾಗಿ ಪೂಜೆ ಮಾಡಿಕೊಂಡು ನಾವು ನಾಗರ ತಾಯ್ತ ಅಂತ ಮನೇಲಿ ಇಟ್ಕೊಂಡಿರ್ತೀವಿ. ಈ ಹಬ್ಬದ ದಿವಸ ಆ ತಾಯ್ತಕ್ಕೆ ಎಲ್ಲ ಪೂಜೆ ಮಾಡಿ ಮತ್ತು ದಾರ ಎಲ್ಲ ಏನು ಈ ಥರ ಕೈ ಕಟ್ಕೊಂಡಿದ್ದಾನೆ ನನ್ನ ಮಗ. ಈ ರೀತಿ ಎಲ್ಲ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ದಾರ ಅಂದರೆ ಈ ಅಕ್ಷತೆ ಏನು ಕಲಿಸ್ತೀವಿ ಆವಾಗ ಆ ದಾರನೂ ಅದ್ರ ಜೊತೆ ಕಲಿಸ್ಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಕಟ್ಕೊತೀವಿ. ಮತ್ತು ಊಟಕ್ಕೆ ನಾವಿಲ್ಲಿ ಕಿಚಡಿ ಅಂತ ಮಾಡ್ಕೊತೀವಿ. ಏನು ಕಿಚಡಿನ ಇಲ್ಲಿ ಹುರುಳಿ ಕಾಳಲ್ಲಿ ಮಾಡ್ತೀವಿ, ಮತ್ತು ಎಲ್ಲ ತರಕಾರಿ ಹಾಕಿ ಸಾಂಬಾರು. ಕಿಚಡಿಗೆ ನಾವು ಇಲ್ಲಿ ಕಾಯಿ ರಸ ಮಾಡ್ಕೋತೀವಿ, ಕಾಯಿ ಬೆಲ್ಲ ಹಾಕಿ. ಮತ್ತು ಇಲ್ಲಿ ಒಕ್ಲಾಟ ಆಗಿರೋದ್ರಿಂದ ರಾಶಿ ಎಲ್ಲ ನೀಟಾಗಿ ತೂರ್ಬಿಟ್ಟು ಮನೆಗೆ ಒಳಗಡೆ ತಗೊಳ್ಳೋ ಸಂದರ್ಭದಲ್ಲಿ ರಾಶಿನ ಪೂಜೆ ಮಾಡಿ ಒಳಗಡೆ ತಗೊತೀವಿ. ಸೊ ಈ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಹಾಕಿದೆ, ಹಾಗಾಗಿ ಇದು ಲೆಂತ್ ಈ ರೀತಿ ಬಂದಿದೆ. ಮತ್ತು ಯಾರೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬಾ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಮತ್ತು ನಾಗರ ಹಬ್ಬನ ಏನಕ್ಕೋಸ್ಕರ ಮಾಡಬೇಕಂತ ಅಂದರೆ, ಆ ಚರ್ಮ ತೊಂದರೆ ಇರ್ಬೋದು ಅಥವಾ ಏನಾದ್ರು ನಾಗರ ದೋಷ ಇರ್ಬೋದು, ಅದೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನಾಗರ ಹಬ್ಬ, ನಾಗರ ಪಂಚಮಿ ಮತ್ತು ಏನು ಸುಬ್ರಹ್ಮಣ್ಯ ಷಷ್ಠಿ ಅಂತ ಮಾಡ್ತಾರೆ. ಮಾಡದೇ ಇರುವಂಥವರು ವರ್ಷದಲ್ಲಿ ಒಂದ್ಸಲ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು ಪ್ರತೀತಿ. ಸೊ ನೀವು ಯಾರಾದರೂ ಮಾಡಲ್ಲ ಅಂತ ಅಂದರೆ ವರ್ಷಕ್ಕೊಂದ್ಸಲ ಹೋಗಿ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸ್ಕೊಬನ್ನಿ. ಇದು ಮನೇಲಿರುವಂತಹ ಮಕ್ಕಳಿಗೂ ಒಳ್ಳೆಯದು, ಮನೇಲಿರೋ ಜನಗಳಿಗೂ ತುಂಬಾ ಒಳ್ಳೆಯದು. ನನಗೆ ತುಂಬಾ DMsಗಳನ್ನ ಮಾಡ್ತಾಯಿದ್ದೀರಾ. ಹೋಮ್ ಟೂರ್ ಮಾಡಿದ್ದೆ ನಾನು ಒಂದು 4 ಕ್ರೋರ್ ಹೋಮ್ ಅಂತ ಅಂದ್ಬಿಟ್ಟು. ಈ ರೀತಿ ವೀಡಿಯೋಸ್ಗಳನ್ನ ಮಾಡಿ ನಮಗೆ ತುಂಬ ಇಷ್ಟ ಆಗುತ್ತೆ ಅಂತ. ಸೊ ಆದಷ್ಟು ಆ ರೀತಿ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೋಸ್ಕರನಾದರೂ ನಾನು ಆ ಥರ ಚೆನ್ನಾಗಿರುವಂತಹ ಇಂಟೀರಿಯರ್ಸ್ ಮನೆಗಳನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಮಾಡಬೇಕಂತ ಅಂದರೆ ನನಗೆ ನಿಮ್ಮ ಸಪೋರ್ಟ್ಗಳು ತುಂಬ ಮುಖ್ಯ. ಸೊ ನೀವು ಸಪೋರ್ಟ್ ಕೊಟ್ಟಷ್ಟು ನಾನು ಆ ರೀತಿ ಜಾಸ್ತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ಲಾಗ್. ನಿಮ್ಮೆಲ್ಲರಿಗೂ ಈ ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತು ಇನ್ನೊಂದು ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all. Bye.
ಹೆಂಗ್ ಬಿದ್ದವ?
ಆಟ ಬಿದ್ದೆ.
ಆಟ ಆಡ್ತಾ ಬಿದ್ದ?
ಬರಲ್ಲ ಈ ಕಡೆ ಬಿದ್ದೆ ನೀನು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತಂಗಿಯ ತಂಗಿ, ಈ ಕಡೆ ಬರೀ ತಂಗಿ.